ಆಹಾ, ಸಿಕ್ಸ್ಟೀನ್ ಏಜ್ಗೆ ಸಿಟ್ಟು ಬರುತ್ತೆ, ಏಯ್ಟೀನ್ ಏಜ್ಗೆ ಸೊಕ್ಕು ಬರುತ್ತೆ, ಟ್ವೆಂಟಿ ಏಜ್ಗೆ ಸೊಂಟ ಬಳ್ಕುತ್ತೆ, ಟ್ವೆಂಟಿ ಟೂ ಏಜ್ಗೆ ಗ್ರಿಪ್ ಸಿಗುತ್ತೆ. ಹೇ, ಬೆಳೆ ಹೆಂಗಾನ ಬರ್ಲಿ, ಹ, ನೇಗಿಲಿಡ್ದು ಹೊಲ ಉಳೋದು ನಾವೇ ತಾನೇ?
ಹೌದು.
ಹಾ. ಏಯ್, ಓವರ್ ಸೈಡ್ಗೆ. ಹಲೋ, ಏಯ್, ಯಾವ ಕ್ಲಾಸ್?
Tenth A.
ಏ ಸಂತು, ಯಾಕೆ ಲೇಟು? ಟ್ರ್ಯಾಕ್ಟರ್ ತಂದ್ಬಿಟ್ಟಿದಪ್ಪ ಸಾಲಿಗೆ.
ಮಾರ್ಕೆಟ್ ಹೋಗಿದೆ, ಲೇಟ್ ಆಯ್ತು, ಅದಕ್ಕೆ ತಂದೆ.
ಏಯ್, ನಮ್ ಕ್ಲಾಸೇ ಅಂತಲ್ಲೋ, ಆದ್ರೂ ನೋಡಕ್ ಕಾಣೋದಿಲ್ವಲ್ಲೋ.
ಏನ್ ಕಮ್ಮಿ ಇಲ್ಲ.
ಒಳ್ಳೆ ಆಪಲ್ ಆಪಲ್ ಇದ್ದಂಗ ಅವಳಲ್ಲೋ, ಆದ್ರೂ ಒಳ್ಳೆ ಸ್ಟ್ರಕ್ಚರ್ ಮೇಂಟೈನ್ ಮಾಡೋಳು ಮಗ. ಹ್ಮ್. ನೋಡ್ತಿದ್ರೆ ಹ್ಮ್. ಆ, ಏನ್
ಏ ಸಂತು ಬಂದ.
ಏ, ಅವೆಲ್ಲ ನಡೆಯಲ್ಲಮ್ಮ. ಈ ಸ್ಕೂಲಲ್ಲಿ ನಮ್ದೇ ದೊಡ್ಡವ ಗೊತ್ತಾ? ಆ ಏ, ನನ್ನನ್ನು ಏನ್ ಅನ್ಕೊಂಡಿದ್ದೆ ನೀನು?
ಸರಿ ಹೇಳ್ತೆ ನಮಗ. ಏಯ್, ಯಾಕೆ ಅವನ ಹೊಡೆದೆ?
ಯಾರ್ರೀ?
ಏ ನನ್ ಮಕ್ಳ, ಏನೋ ಅನ್ಕೊಂಡಿದ್ರ ನನ್ನ? ನಾನು ಈ ಸ್ಕೂಲಿಗೆ ಹೊಸ್ದಾಗ್ ಬಂದಿರೋ P T teacher.
P T teacher.
ನಾಳೆ ಐತೆ ನಿಮ್ಗೆ ಹಬ್ಬ.
ಅವ್ರಿಗೆ ಯಾಕೋ ರ್ಯಾಗಿಂಗ್ ಮಾಡಕ್ ಹೋದೆ?
ನನ್ಗೇನೋ ಗೊತ್ತು.
ಇಲ್ಲೋಡ್ರೋ, ನಾಳೆ ಬೆಳಿಗ್ಗೆ ಗ್ರೌಂಡಿಗೆ ಸರಿಯಾದ ಟೈಮಿಗೆ ಬರ್ಲಿಲ್ಲ ಅಂದ್ರೆ.
Good morning teacher.
Good morning.
ಅಯ್ಯೋ ಮಚ್ಚ, ಬೊಂಬೆ ಬೊಂಬೆ ಇದ್ದಂಗೆ ಅವಳಲ್ಲೋ. ಹಾ, ಇಲ್ಲಿರೋ ಹುಡುಗಿರ್ನೆಲ್ಲ ನೋಡ್ತಿದ್ರೆ ಬರೀ ಲವ್ ಮಾಡ್ಬೇಕು ಅನಿಸ್ತಿತ್ತು. ಬಟ್ ಇವಳನ್ನ ನೋಡ್ದಾಗಿಂದ ಸಿನ್ಸಿಯರ್ ಆಗಿ ಲವ್ ಮಾಡಿ ಫ್ಯೂಚರ್ ಅಲ್ಲಿ ವೈಫ್ ಮಾಡ್ಕೋಬೇಕು ಅನಿಸ್ತಿದೆ ಮಚ್ಚ. ಏಯ್,
ನಿನ್ನ ಹೆಸರೇನು?
ಅರ್ಥ ಆಗ್ಲಿಲ್ಲ ಸರ್.
ಹೆಸರು?
ಭೂಮಿ.
ಹಾ.
ಭೂಮಿ.
ಹಾ.
ನಿನ್ ಫೇವ್ರೆಟ್ ಹೀರೋ ಯಾರು?
ಏ ಮಚ್ಚ, ಡೇಟಿಂಗ್ ಹೋಗಕ್ಕೆ ಫೋನ್ ನಂಬರ್ ಕೊಡ್ತಾಳೇನೋ ಕೇಳು.
ಏ ಹಲೋ, ನೀನ್ ಯಾರ್ ಫ್ಯಾನು?
ಬಾರಲ್ಲಿ. ನಿನ್ನ ಹೆಸ್ರೇನಾ?
ಅಣ್ಣ ಅದು ಏಯ್!
ಹ್ಮ್
ಏನಣ್ಣ ಅವೆಲ್ಲ ಇಲ್ಲಿಲ್ಲ. ಬಾಸ್ ಬಾಸ್ ಅನ್ಬೇಕು.
ಹಾ
Okay boss.
ಹಾ ಹಾ
ಬಾಸ್ ಅದು ಕರಿಬಸ ಬಾಸ್.
ಏನ?
ಏನೋ ಮತ್ತೆ ಇಷ್ಟೊಂದ್ ಬೆಳ್ಳಗಿದ್ಯಾ?
ಏನೋ ನಿನ್ನ ಹೆಸರು? ನಾನಣ್ಣ ಅಚ್ಚ ಕನ್ನಡದ ಕೂಸು ಅಣ್ಣ ಬಾಂಡ್ ಫ್ಯಾನು.
ಓ, ಅಪ್ಪು ಸರ್ ಫ್ಯಾನಾ?
ಹೌದಣ್ಣ.
ಹೇಯ್, ಇವನೊಂಚೂರು ಸೈಡ್ ನಿಲ್ಸು.
ಹಾ? ಏಯ್ ಬಾರಲಿ.
ಅಣ್ಣ, ಕ್ಲಾಸ್ ಟೈಮ್ ಆಯ್ತಣ್ಣ.
ಏಯ್ ಬಾರ ಬಾರ ಬಾರ.
ಹೋಗಲೇ. ಏಯ್, ನಿನ್ಗೇನ್ ಸಪ್ರೇಟ್ ಆಗಿರ್ಬೇಕಾ? ಬಾರ ಸೈಡ್ಗೆ.
ನಡಿಯೋ.
ಇವನ್ ಯಾರು ಇವನು
ಏಯ್ ಯಾರ ಇವನು
ಏಯ್, ಇವನ್ ಯಾರು?
ಪುಟ್ಲಂಗ್ರಿ?
ಹಿಂಗವನೆ?
ಇಲ್ಲಿ ನೋಡು, ನಿಂತಿರೋರು ಸೀನಿಯರ್ಸು.
ಬಾಸ್, ಇಲ್ಲಿ ನಡೀತಿರೋದು ರ್ಯಾಗಿಂಗ್ ಬಾಸ್.
ಮತ್ತೆ ನಿನ್ ಕಣ್ಣಿಗೆ ಹೆಂಗ ಕಾಣಿಸುತ್ತೆ?
ಬೇಜಾನ್ ಗಾಂಚಲಿ ಇದೆ, ಸ್ವಲ್ಪ ಕಡಿಮೆ ಮಾಡ್ಕೋ, ಆರೋಗ್ಯಕ್ಕೊಳ್ಳೇದು. ಅದಿರ್ಲಿ, ನೀನ್ ಯಾರ್ ಫ್ಯಾನ್ ಹೇಳು?
ನಾನಾ ಧ್ರುವ ಅಣ್ಣನ್ ಫ್ಯಾನು.
ಹಾ. ಓ.
ಹ್ಮ್
ಸರಿ, ಹಾಗಾದ್ರೆ ಒಂದ್ ಡೈಲಾಗ್ ಹೇಳಿ ನೋಡೋಣ.
ಹೇಳ್ತೀನಿ ತೋಳಿ. ಲಕ್ಷ್ಮಿ ಬ್ಯಾಡವ್ವ ಸರ್ಕೋ ಲೇ, ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ.
ಹಾ ಹಾ ಹಾ.
ನಮ್ಮೂರಲ್ಲನ್ನ ಸೋಲ್ಜರ್ ಅಂತ ಕರೀತಾರಲೇ. ಫಿಕ್ಸ್ ಆಗೋಗು ಬೇಟ, ನೀನೇ ಪಾಕಿಸ್ತಾನ್ ನಾನೇ ಹಿಂದೂಸ್ತಾನ್. ಈ ಬಾರ್ಡರ್ ದಾಟಿ ನೀನು ಬರ್ಬೇಡ, ನಾನೇ ಬಂದ್ಬಿಡ್ತೀನಿ. ಹೇಗಿತ್ತು ನಮ್ಮ boss dialogue?
ಇವನು ಯಾರು ಬಚ್ಚ?
Super super. Admission ಏನ್ ನೈನ್ತ್ಗಾ?
Tenth A class ಅಣ್ಣ.
ಓ,
ನೀನ್ ನಮ್ ಟೀಮ್ ಬರೋ. ಏ ಏನು?
ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಹ್ಮ್ ಲೋ ಡಬ್ಬ ನನ್ ಮಕ್ಳ, ಇದು ಹಳೆ ಡೈಲಾಗ್ ಆಯ್ತ್ರೋ?
ಹ್ಮ್ ಹ್ಮ್
ಹೊಸ್ದಾಗ್ ಏನಾದ್ರು ಇದ್ರೆ ಹೇಳ್ರೋ. ಥು.
ಹ್ಮ್. ಆ, ಆ, ಹ್ಮ್, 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 ಹ್ಮ್. Hey you.
ಅಯ್ಯೋ, ನೀನ್ ಯಾಕೆ ಎಂಟ್ರಿ ಆದ ಗುರು? ಅಷ್ಟೇ ನಡ್ರ ಬೇಗ.
ಯಾರ್ ಫ್ಯಾನ್ ಅಂತ ಕೇಳ್ತೀಯೇನೋ? ವಿಷ್ಣು ದಾದಾ ಅವ್ರ ಫ್ಯಾನ್ ಕಣೋ. ಹೆಣ್ಣಿಗೆ ಕೈ ಮುಗಿತೀವಿ, ತಾಯಿಗೆ ತಲೆ ಬಾಗ್ತೀವಿ. ಹೆಣ್ಮಕ್ಳು ಮನ್ಸೇನಾದ್ರೂ ನೋಯಿಸಿದ್ರೆ ನಾನ್ ಮಾತಾಡಲ್ಲ, ನನ್ ಎಡಗೈ ಮಾತಾಡುತ್ತೆ.
Sorry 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 sorry.
ಏಯ್, ಆ ಹುಡ್ಗಿ ಕ್ಲಾಸ್ ಲೇಟ್ ಆಗುತ್ತೆ, ಕಳ್ಸ್ಕೊಡ್ರ.
ಯಪ್ಪ, ಏನ್ ಗುರು ತಲೆ ಕೆಡಿಸ್ತಾವಳಲ್ಲ ಗುರು, ಆಗ್ತಿಲ್ಲ ನನಗೆ.
ಮಗ ಸಿಗ್ಬಿಟ್ಟು
ಏ, ನಮ್ಮ ಆಂಟಿ ನೋಡಿ.
ನಮ್ಮನೆ.
ಒಂಜ ಆಯ್ತ್ಲೇ ನಿನಗೆ.
ಏಯ್, ಇಲ್ಲೇನ್ರೋ ಮಾಡ್ತಿದ್ದೀರಾ? ಕ್ಲಾಸಿಗೆ ಟೈಮ್ ಆಗಿಲ್ವಾ? ಹೋಗ್ರೋ. ಸಂತು ಜೊತೆ ನಾನು ಮಾತಾಡ್ಬೇಕು, ಹೋಗ್ರೋ.
ಯಾವ್ದೋ ಪೋರಿ ಏನಾದ್ರು ಮುಟ್ಟಾದಲ್ಲ ಇದು.
ಸಂತು, ಅದು ಆ, ಅದು
ಈ ಲವ್ ಗಿವ್ ಎಲ್ಲ ಆಗ್ಬರಲ್ಲ ನಂಗೆ, ಹೋಗಿಲೇ.
ಅದನ್ನೇ ಮಾಡೋಣ ಕಣ.
ಹೇ ಹೇ, ಹಾಯ್ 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 ಕಣ್ರೋ. Hi hi.
ಎಲ್ಲಿಗಿದ್ಲೆ ಹುಡುಗಿ ಕರ್ಕೊಂಡು? ಹಾ? ಹಾಯ್.
ಬತ್ತಪ್ಪ.
ಸಂತು, ಸಂತೆ
ಅಲೆ.
ಹ್ಯಾಪಿ ಬರ್ತಡೇ ಸಂತು. ಹ್ಯಾಪಿ ಬರ್ತಡೇ ಮಗ.
ಏ, ಯಾಕೆ ಓಡೋಗ್ತಾ ಇದ್ದಾರೆ?
ಏ, ಏನಾಯ್ತು? ಭೂಮಿಗೆ ಸ್ಕೂಟಿಯಿಂದ ಬಿಟ್ಬಿಟ್ಟಿದ್ದಾರೆ.